ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ guidance ಏನಿದೆ, ಹೇಗಿರುತ್ತೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳು ಅಂತ ನೋಡೋಣ. ಮೊದಲನೇದಾಗಿ ಯಾದೇವರ ಸೆಪ್ಟೆಂಬರ್ ತಿಂಗಳು ಯಾದೇವರ ಆಶೀರ್ವಾದ ಸಿಗ್ತಾ ಇದೆ. ಮಕರ ರಾಶಿಯವರಿಗೆ ಯಾದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮಹಾ ಮಹಾ ಸಾರಿ ಮಹಾ ಸದಾಶಿವ ಶಿವನ ಬ್ಲೆಸ್ಸಿಂಗ್ಸ್ ಇದೆ, ಮತ್ತು ಭುವನೇಶ್ವರಿಯ ಬ್ಲೆಸ್ಸಿಂಗ್ಸ್ ಇದೆ. ಇವ್ರ ಕಡೆಯಿಂದ ನಿಮಗೆ ಏನು ಸಿಗ್ತಾ ಇದೆ ಅಂದರೆ ಒಂದು ತುಂಬ ನಾಲೆಡ್ಜ್ ನಿಮಗೆ ಬರುವಂಥದ್ದು, ಮತ್ತು ಏನೋ ತಿಳ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಿಜವಾಗಿ ಏನು ನಡೆದಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಯೋಚನೆನ ಮಾಡ್ತೀರಾ, ತಿಳ್ಕೊಳ್ಳೋ ಪ್ರಯತ್ನನ ಮಾಡ್ತೀರಾ ಈ ಮಂತ್ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಬ್ಯೂಟಿ ಮೆಟೀರಿಯಲ್ಗಾಗಿರ್ಬೋದು, ನಿಮ್ಮ ಮೆಟೀರಿಯಲ್ಸ್ಗಾಗಿರ್ಬೋದು ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನಿಮ್ಮ ಮೆಟೀರಿಯಲ್ ಏನಿದೆ, ನೀವು ಇಷ್ಟಪಡುವಂಥ ಮೆಟೀರಿಯಲ್ಗಳು ಏನಿದೆ ಅದಕ್ಕೆಲ್ಲ ಒಂದು ರೀತಿಯಲ್ಲಿ ಪ್ರಾಪರ್ಟಿ ಆಗಿರ್ಬೋದು, ಮೆಟೀರಿಯಲ್ಸ್ ಆಗಿರ್ಬೋದು, ಬ್ಯೂಟಿ ಮೆಟೀರಿಯಲ್ಸ್ ಆಗಿರ್ಬೋದು, ಎನಿ ಮೆಟೀರಿಯಲ್ಸ್ ಇರ್ಬೋದು, ಅದಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ಭುವನೇಶ್ವರಿ ಅವರು ನಿಮಗೆ ಬ್ಲೆಸ್ಸಿಂಗ್ಸ್ ಮುಖಾಂತರ ನಿಮಗೆ ಕೊಡ್ತಾ ಇರುವಂಥದ್ದು. ಮತ್ತು ತುಂಬ ತಿಳ್ಕೊಳ್ಳುವಂಥ ಪ್ರಯತ್ನಗಳು, ತುಂಬ ಇಲ್ಲಿ ಎಲ್ಲ ವಿಚಾರವಾಗಿಯೂ ತಿಳ್ಕೊಳ್ಳೋ ಪ್ರಯತ್ನನ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದೀರಾ ಮೆಟೀರಿಯಲ್ ವಿಚಾರವಾಗಿ, ಏನೋ ತಿಳ್ಕೊಳ್ಳೋದ್ರ ಬಗ್ಗೆ ಕೂಡ ತುಂಬ ಜ್ಞಾನನ ಪಡ್ಕೊಳ್ತೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ತುಂಬ ಜ್ಞಾನದ ಕಡೆ ಹೆಚ್ಚು ಗಮನನ ಕೊಡ್ತೀರಾ, ಏನೋ ತುಂಬ ಕಲ್ತ್ಕೊಳ್ಳೋ ಆಧ್ಯಾತ್ಮಿಕವಾಗಿ ಕಲಿಯೋದ್ರ ಬಗ್ಗೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹೇಗಿದೆ ಅಂತ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಹೇಗಿರುತ್ತೆ, ಹೇಗಿದೆ? ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಹೇಗಿದೆ ಅಂತ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವ್ರಿಗೆ ಹೇಗೆ?
ಸಾರಿ, ಕೆಳಗಡೆ ಬಿದ್ದೋಗಿತ್ತು. ಏನೋ ಗಿಫ್ಟ್ ಬರೋದ್ರಲ್ಲಿ ಇದೆ, ರಿನ್ಯೂನಿಯನ್ ಕನೆಕ್ಷನ್ ಆಗೋದ್ರಲ್ಲಿ ಇದೆ, ನಿಮ್ಮ ಫ್ರೆಂಡ್ಶಿಪ್ ಕನೆಕ್ಷನ್ ಮತ್ತೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ತುಂಬ ಇನ್ನೋಸೆನ್ಸ್ ಆಗಿ ಇರುವಂಥ ಒಬ್ಬ ಪರ್ಸನ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಬರ್ಬೋದು ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಕರ್ಮಗಳು ಏನಿತ್ತು ಅದೆಲ್ಲ ರಿಟರ್ನ್ ಇತ್ತು, ಕರ್ಮಗಳು ಕಳೆಯುವಂಥ ಸಮಯ ಬಂದಿ ಬಂದಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಲಕ್ ಇರ್ಬೋದು ನಿಮ್ಮ ಜೀವನದಲ್ಲಿ. ಇಷ್ಟು ದಿನ ಏನು ನೆಗೆಟಿವ್ ಆಗಿ ಇತ್ತು ನಿಮ್ಮ ಜೀವನದಲ್ಲಿ, ಇನ್ನು ಮುಂದೆ ಒಂದು ಒಳ್ಳೆ ರೀತಿಯ ಲಕ್ ನಿಮ್ಮ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥವ್ರ ಜೊತೆ ಒಂದಿಷ್ಟು ಗೈಡೆನ್ಸನ್ನು ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅಂದರೆ ತುಂಬ ನಿಧಾನ ಆಗ್ಬೋದು, ನಿಮ್ಮ ಯಶಸ್ಸು ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನೆಯಲ್ಲಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವಂಥ ಜಾಗದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಆಗಿದೆ. ಸಮಸ್ಯೆಗಳನ್ನು ಮಾಡಿದರೆ ದಯವಿಟ್ಟು ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತೆಗೆಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ತಾಯಿ ಕಡೆ, ತಾಯಿ ಮನೆ ಕಡೆಯವರಿಂದ ಏನೋ ಸಮಸ್ಯೆಗಳಾಗಿರ್ಬೋದು, ತಂದೆ ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು, ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನೀವು ತುಂಬ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತೀರಾ. ನೀವು ಸ್ವಂತ ಮನೆ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲೇ ನೀವು ಬದುಕ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ನೀವು ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿರ್ತೀರ, ಫೈನಾನ್ಷಿಯಲಿನೂ ಕೂಡ ಒಂದು ಸ್ಟೆಬಿಲಿಟಿ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಯಶಸ್ಸು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ತಾಯಿಯ ಆಶೀರ್ವಾದ ಇದೆ, ಒಂದು ಹೆಣ್ಣು ದೇವರ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಬಟ್ ತುಂಬ ತಾಳ್ಮೆಯಿಂದ ಇದ್ದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಆ ತಾಯಿಯ ಅನುಗ್ರಹದಿಂದ ಒಂದಿಷ್ಟು ನಿಮ್ಮ ಸಾಫ್ಟಾಗಿ ನೀವೇನೇ ಕ್ರಿಟಿಕಲ್ ಸಿಚುವೇಶನ್ಗಳು ಬಂದ್ರೂ ಕೂಡ ನೀವು ಅದನ್ನು ತುಂಬ ಸಾಫ್ಟಾಗಿ ಕಂಟ್ರೋಲಲ್ಲಿ ಇಟ್ಕೊಂಡು ಮುಂದುವರೀರಿ, ತುಂಬ ಯಶಸ್ಸು ನಿಮಗೆ ಸಿಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಸ್ಟ್ರೆಸ್ ಇರುತ್ತೆ, ಒಂದಿಷ್ಟು ಟೂ ಮಚ್ ಅಂದರೆ ಒಂದಿಷ್ಟು ಪ್ರೆಷರ್ ಇರುತ್ತೆ ನಿಮಗೆ, ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಈ ಮಂತಲ್ಲಿ, ಒಂದಿಷ್ಟು ತುಂಬ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಬಂದರೆ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇರ್ತೀರ. ಮತ್ತು ಈ ಮಂತ್ ಒಂದಿಷ್ಟು ಟೆಸ್ಟಿಂಗ್ ಟೈಮ್ ಆಗಿರುತ್ತೆ. ನಿಮ್ಮ ಸಮಸ್ಯೆಗಳು ಬಂತು ಅಂತ ವೀಕ್ ಆಗೋದಕ್ಕೆ ಹೋಗಬೇಡಿ, ಒಂದಿಷ್ಟು ಬ್ಯಾಲೆನ್ಸ್ಗಳನ್ನು ಮಾಡ್ಕೊಳ್ಳಿ. ಒಂದು ಟೆಸ್ಟಿಂಗ್ ಟೈಮ್ ಆಗಿರೋದ್ರಿಂದ ನೀವು ಮಾಡುತ್ತಿರುವಂಥ ಕೆಲಸವನ್ನು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಸದ್ಯಕ್ಕೆ ದುಡ್ಡಿನ ದುಡ್ಡು ಸೇವ್ ಮಾಡೋದು, ದುಡ್ಡು ಬರುತ್ತೆ, ಬಟ್ ಸೇವ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಉಳ್ಕೊಳ್ಳೋದಿಲ್ಲ. ಬರುವಂಥ ದುಡ್ಡನ್ನು ಸೇವ್ ಮಾಡೋಕ್ಕಾಗೋದಿಲ್ಲ, ಖರ್ಚಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಚಿಕ್ಕ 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 ಚಿಕ್ಕದಾಗೆ ಬಂದು ದೊಡ್ಡ ದೊಡ್ಡ ಅಮೌಂಟ್ ಇರುವಂಥದ್ದು ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಹೋಗಿ ಖಾಲಿ ಆಗಿಬಿಡುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಹ್ಯಾಪಿನೆಸ್ ಇದೆ, ಫೀಲಿಂಗ್ ತುಂಬ ನಿಮಗೆ ಒಂದಿಷ್ಟು ಫೀಲಿಂಗ್ ಬೆಟರ್ಮೆಂಟ್ ಆಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಗಾಡಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋದು, ಗಾಡಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಕಂಟ್ರೋಲ್ ಏನಿದೆ ಅದು ನಿಮ್ಮ ಕಂಟ್ರೋಲ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ನಿಮ್ಮ ಕಂಟ್ರೋಲಲ್ಲಿ ಬರುತ್ತೆ. ಒಂದು ಒಳ್ಳೆ ರೀತಿಯ ಬೆಳವಣಿಗೆ ನಿಮ್ಮ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಇಷ್ಟು ದಿನ ಏನು ಕಷ್ಟಪಡ್ತಾ ಇದ್ದೀರಾ, ಕಷ್ಟಪಟ್ಟಿದ್ದೀರಾ, ಗಾಡಿ ವಿಚಾರವಾಗಿ ಸಮಸ್ಯೆ ಆಗಿದೆ, ದುಡ್ಡಿನ ವಿಚಾರವಾಗಿ ಸಮಸ್ಯೆ ಆಗಿದೆ, ಪ್ರೀತಿ ವಿಚಾರವಾಗಿ ಸಮಸ್ಯೆ ಆಗಿದೆ, ಜವಾಬ್ದಾರಿಗಳಿಂದ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ರೀತಿಯಲ್ಲಿ ನಿಮಗೆ ಯಾವುದೂ ಕೂಡ ಸಿಕ್ಕಿಲ್ಲ. ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನಿಮಗೆ ಸಿಕ್ಕಿರ್ಬೋದು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಸದ್ಯಕ್ಕೆ ನೀವು ತುಂಬ ಹಾರ್ಡ್ ವರ್ಕ್ ಮೇಲೆ ಗಮನನ ಕೊಡಬೇಕು. ಅದಕ್ಕೆ ಮೇಯ್ನ್ ಕಾರಣ ಬಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಆಗಿರ್ಬೋದು. ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಒಂದು ನಿಮ್ಮ ಜೀವನದಲ್ಲಿ ನಿಮ್ಮ ಸಮಸ್ಯೆಗಳ ಮೂಲ ಕಾರಣ ಬಂದು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ, ಒಂದು ಡೆವಿಲ್ ಎನರ್ಜಿ. ಮತ್ತು ನಿಮ್ಮ ರಾಶಿಗೆ ಇಲ್ಲಿ ಒಂದು ರಾಕ್ಷಸ ಗುಣಗಳು ಇರೋದ್ರಿಂದ ನಿಮಗೆ ತುಂಬ ಡೆವಿಲ್ ಎನರ್ಜಿ ಅಟ್ ಬೇಗ ಅಟ್ಯಾಕ್ ಮಾಡಿಬಿಡುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ತುಂಬ ಬೇಜಾರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರು ಸರಿಯಾಗಿ ನನಗೆ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನೋ ಒಂದು ಫೀಲ್ ಅಲ್ಲಿ ಇರ್ತೀರಾ. ತುಂಬ ಮೋಸ ಹೋಗುವಂಥದ್ದು, ಮೂರು ಜನ ವ್ಯಕ್ತಿಗಳಿಂದ ಆಗಿರುವಂಥ ನೋವುಗಳನ್ನು ಮತ್ತೆ ರೀಕನೆಕ್ಟ್ ಮಾಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಬಟ್ ಇನ್ನೂ don't worry, ಇನ್ನೂ ಇಬ್ಬರು ನಿಮ್ಮನ್ನ ಇಷ್ಟಪಡ್ತಾ ಇರುವಂಥದ್ದು, ನಿಮಗೆ ಅವರು ಕಾಣಿಸ್ತಾ ಇಲ್ಲ, ನಿಮ್ಮಿಂದ ದೂರ ಇರ್ಬೋದು. ಆ ಇಬ್ಬರು ವ್ಯಕ್ತಿಗಳು ನಿಮ್ಮ ಮೇಲೆ ತುಂಬಾ ಪ್ರೀತಿನ ಇಟ್ಕೊಂಡಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಎಲ್ಲೋ ಪ್ರಯಾಣನ ಮಾಡ್ತೀರಾ ನೀವು, ತುಂಬ ಸ್ಟ್ರಾಂಗಾಗಿ ಎಲ್ಲೋ ಪ್ರಯಾಣ ಮಾಡ್ತೀರಾ, ತುಂಬ ಬೇಗ ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ನೀವು ಪ್ರಾಂಪ್ಟಾಗಿ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಒಂದು ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಹೊಸ ಮತ್ತೆ ಒಂದು ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನೀ ನೀವು ರಿಲೇಷನ್ಶಿಪ್ ಕನೆಕ್ಟ್ ಆಗುವಂಥದ್ದು, ಮ್ಯಾರೇಜ್ ಆಗುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಏಂಜಲ್ guidance ಏನಿದೆ ಅಂತ ನೋಡೋಣ. ಏಂಜಲ್ guidance ನಿಮಗೆ ಮಕರ ರಾಶಿಯವರಿಗೆ ಏಂಜಲ್ guidance ಏನಿದೆ? ಮಕರ ರಾಶಿಯವರಿಗೆ angel Thank you. ಒಂದು ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಬಂದಿದೆ. ನಿಮಗೆ ಅವಶ್ಯಕತೆ ಇದ್ದರೆ ಬೇರೆ ಡೈರೆಕ್ಷನನ್ನು ತಗೊಳ್ಳಿ, ಬೇರೆ ಡೈರೆಕ್ಷನಲ್ಲಿ ಹೋಗಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಹೆಲ್ಪ್ ಮಾಡೋದಕ್ಕೆ, ನಿಮ್ಮ ಸಹಾಯಕ್ಕೆ ಏನಾದರೂ ಬೇಕು ಅಂದರೆ ಜನಗಳಿಂದ ಹೆಲ್ಪ್ ತಗೊಳ್ಳಿ ಅಂತ ಬಂದಿರುವಂಥದ್ದು. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಒಂದು ಪಾಸಿಟಿವ್ ಆಗಿ ಇರಿ ಅಂತ ಬಂದಿರುವಂಥದ್ದು. ತುಂಬ ಆಪರ್ಚುನಿಟಿಗಳು ನಿಮಗೆ ಬರ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ನೋವು ಅಂತ ಬಂದಿರುವಂಥದ್ದು. ಸದ್ಯಕ್ಕೆ ಇವಾಗ ನಿಮಗೆ ಒಂದು not the right time ಅಂತ ಬಂದಿದೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ. ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ, ಆಪರ್ಚುನಿಟಿಗಳು ಬರುತ್ತೆ. ನಿಮ್ಮ ಜನಗಳಿಂದ ನೀವು ಹೆಲ್ಪ್ ಕೂಡ ತಗೊಳ್ತೀರಾ. ಒಂದು ನ್ಯೂ ಡೈರೆಕ್ಷನ್ ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.